ಇವತ್ತು ತಾವು ನೋಡ್ತಾ ಇದ್ದೀರಿ, ಚಂದ್ರಬಾಬು ನಾಯ್ಡುರವರು, ನಾನು ಯಾವತ್ತು ಡೆಲ್ಲಿಗೆ ಕುಮಾರಣ್ಣ ನೋಡಕ್ ಹೋಗಿದ್ದೆ, ಪ್ರತಿ ದಿವಸನೂ ಕುಮಾರಣ್ಣ ಮನೆ ಬಂದು ಕೂತ್ಕೋತಾ ಇದ್ರು. ಅವರಲ್ಲಿ ಕೂತ್ಕೊಂಡು ಆ ವೈಜಾಗ್ ಸ್ಟೀಲ್ ಕಾರ್ಖಾನೆ ಆರಂಭ ಆಗೋವರೆಗೂ ಅವ್ರು ಬಿಡ್ಲಿಲ್ಲ, ಕೆಲಸ ಮಾಡಿಸ್ಕೊಂಡು ಹೋದ್ರು. ಇಲ್ಲಿ ಕುಮಾರಸ್ವಾಮಿ ಅವರು ಬಂದು ನಾನು VSLನ ರೀಓಪನ್ ಮಾಡಬೇಕು ಅಂತ ಹೇಳಿದ್ರೆ ಇವ್ರೇನ್ ಮಾಡ್ತಾವ್ರೆ, ಗಣಿಗಾರಿಕೆಗೆ ಅವಕಾಶ ಕೊಡೋದಿಲ್ಲ ಅನ್ನೋದು. ಅದಕ್ಕೆ ಯಾವುದೇ ರೀತಿಯ ಕೋಆಪರೇಷನ್ ಅವ್ರು ಏನಾದ್ರೂ ಮಾಡ್ಕೊಳ್ಳಿ. ನಾನು ಈ ಸಭೆಯಲ್ಲಿ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ, ಮುಂದಿನ ವರ್ಷ ನಿಮಗೆ ಅದು ಒಂದು ಸಿಹಿ ಸುದ್ದಿಯನ್ನ ಇದೇ ಕುಮಾರಸ್ವಾಮಿ ಅವರು ಬಂದು ಕೊಡ್ತಾರೆ. ನಾವೆಲ್ಲ ರೈತಾಪಿ ವರ್ಗದಿಂದ ಬಂದಿರತಕ್ಕಂಥವ್ರು, ಬಹುತೇಕ ಜನ ಇಲ್ಲಿ ಕೆಲಸಕ್ಕೋಸ್ಕರ ಬಂದು ಇಲ್ಲೇ ಸೆಟ್ಲ್ ಆಗಿರ್ತಕ್ಕಂಥವ್ರು. ಇವತ್ತು ಬಹಳ ಪ್ರೀತಿ ವಿಶ್ವಾಸದಿಂದ ಇರ್ತಕ್ಕಂಥದ್ದು. ಭದ್ರಾವತಿ ಅಂದ್ರೆ ಅವಿನಾವಂದ ಸಂಬಂಧ ನಾಗಮಂಗಲಕ್ಕೆ, ಮಂಡ್ಯಕ್ಕೆ, ಭದ್ರಾವತಿಗೆ ಇರ್ತಕ್ಕಂಥದ್ದು. ಮನಸ್ಸು ಮಾಡಿದ್ರೆ ಇಲ್ಲಿರೋ ಜನ ಬಂದು ಅಲ್ಲೊಬ್ಬನ MLA ಮಾಡ್ಬೋದು, ಅಲ್ಲಿಂದ ಬಂದು ಇಲ್ಲಿ ಸಹಕಾರ ಮಾಡ್ಬೇಕಂತ ಅಷ್ಟು ಒಡನಾಟವನ್ನು ಇಟ್ಕೊಂಡಿರ್ತಕ್ಕಂಥವ್ರು. ನಿಮ್ಮ ಪಾದಗಳಿಗೆ ನಮಸ್ಕಾರ ಮಾಡಿ ಕೇಳ್ತೀನಿ, ಅವ್ರು ಯಾವುದೇ ಬೆದರಿಕೆ ಇರಲಿ. ರಾತ್ರಿ ನನ್ನ ಜೊತೆ ಒಬ್ಬ ನನ್ನ ಸ್ನೇಹಿತ ಇದ್ದ, ಅವನಿಗೆ ಫೋನು, ಹೋಗ್ಬೇಡ ನಾಳೆಗೆ ಅಲ್ಲಿಗೆ ಅಂತ. ಅವನು ಏನೋ ಸಣ್ಣ ಪುಟ್ಟ ಏನೋ ಕೆಲಸ ಮಾಡ್ತಾ ಇದ್ದಾನೆ, ಇರೋಣ ಯಾಕೆ ಬೇಕು, ನಾವೆಲ್ಲ ಓಟ್ ಹಾಕೋದು ಅಕ್ಕನಿಗೆ ತಲೆ ಕೆಡ್ಸ್ಕೋಬೇಡಿ ಅಂತಕ್ಕಂಥ ಮಾತನ್ನ ಹೇಳ್ತಿದ್ರು. ಇವತ್ತು ಧೃತಿಗೆಡಬೇಡಿ, ನೀವು ನಿಂತ್ಕೊಳ್ಳಿ ಅಕ್ಕನಿಂದೆ, ನಮ್ಮ ಪಕ್ಷ ಅವ್ರ ಹಿಂದೆ ಇರ್ತದೆ. ನಿಮ್ಗೇನು ಹೆಚ್ಚು ಕಡಿಮೆ ಆದ್ರೆ nikhil kumaraswamy ಇರ್ಬೋದು, ಕುಮಾರಣ್ಣ ಇರ್ಬೋದು, ನಾವಿರ್ಬೋದು, ನಿಮ್ ಜೊತೆ ಬಂದು ನಿಂತ್ಕೊಳ್ತೀವಿ. ಹೋರಾಟ ಮಾಡಿ. ನಮಗೆ ನಮ್ಮ ಸಂವಿಧಾನ, ಅವ್ರು ಈ ಸರ್ಕಾರ ರಕ್ಷಣೆ ಕೊಡದೇ ಇರ್ಬೋದು, ಸಂವಿಧಾನ ರಕ್ಷಣೆ ಕೊಡ್ತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ತಾ ಇದ್ದೀವಿ. ಇವತ್ತು ಯಾರು ಏನೇ ಹೇಳ್ಕೊಳ್ಳಿ, ಇವತ್ತು BJP ಜಾತ್ಯತೀತ ಜನತಾದಳ ಇವತ್ತು ಹೊಂದಾಣಿಕೆಯಲ್ಲಿ ನಾವು ಹೋಗ್ತಾ ಇದ್ದೀವಿ. ಇವತ್ತು ದೇಶ ಒಂದು ಅತ್ಯುತ್ತಮವಾದ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿರ್ತಕ್ಕಂಥದ್ದನ್ನ ನೋಡಿ ಮೋದಿಯವರ ನಾಯಕತ್ವವನ್ನು ಒಪ್ಕೊಂಡು ಸನ್ಮಾನ್ಯ ದೇವೇಗೌಡರು, ಕುಮಾರಣ್ಣವರು ಇವತ್ತು ನಾವು ಆ ಪಕ್ಷದ ಜೊತೆ ಕೈ ಜೋಡಿಸಿರ್ತಕ್ಕಂಥದ್ದು. ಇವತ್ತು ಅತ್ಯಂತ ಗೌರವವನ್ನ ಮೋದಿಜಿಯವರು ಕುಮಾರಣ್ಣವ್ರ ಬಗ್ಗೆ ಮತ್ತೆ ಅತಿ ವಿಶೇಷವಾಗಿ ದೇವೇಗೌಡರ ಬಗ್ಗೆ ಇವತ್ತು ಮಾತಾಡ್ತಾರೆ. ಪುಣ್ಯಾತ್ಮರು ಯಾರ್ಯಾರೋ ಮಾತಾಡ್ತಾರೆ. ಇವತ್ತು ಸರ್ ಎಂ ವಿಶ್ವೇಶ್ವರಯ್ಯನವರ ಬಿಟ್ಟರೆ ನೀರಾವರಿನಲ್ಲಿ ಅದು ಕೇವಲ ದೇವೇಗೌಡರು ಮಾತ್ರ ಅಂತಕ್ಕಂಥದ್ದು ಈ ರಾಜ್ಯ ಅಲ್ಲ, ಈ ದೇಶ ಹೇಳ್ತಾ ಇರ್ತಕ್ಕಂಥದ್ದು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಅವರ ಕಾರ್ಯಗಳನ್ನ ನೋಡ್ಕೋಬೇಕಾಗ್ತದೆ. ಏನ್ ದೇವೇಗೌಡರಿಗೆ ಕುಮಾರಣ್ಣಗೆ 5-5 ವರ್ಷ ಸರ್ಕಾರ ಕೊಟ್ಟಿದ್ರು ಅವರು. ದೇವೇಗೌಡರು ಒಂದು 16 ತಿಂಗಳು ಮುಖ್ಯಮಂತ್ರಿ, ಒಂದು 14 ತಿಂಗಳು ಪ್ರಧಾನಮಂತ್ರಿ. ಕುಮಾರಣ್ಣ ಒಂದ್ಸರಿ 20 ತಿಂಗಳು ಮುಖ್ಯಮಂತ್ರಿ, 14 ತಿಂಗಳು ಮುಖ್ಯಮಂತ್ರಿ. 5-5 ವರ್ಷ ಯಾವತ್ತೂ ಇರಲಿಲ್ಲ, ಸಂಪೂರ್ಣವಾದ ಸರ್ಕಾರ ಕೊಡ್ಲಿಲ್ಲ. ಆದ್ರೆ ಅವ್ರು ಮಾಡಿರ್ತಕ್ಕಂಥ ಸಾಧನೆಗಳೇನು? ಅವರನ್ನು ಯಾರನ್ನೇನು ಕೇಳಿ ಮಾಡಲಿಲ್ಲ. ಲಾಟ್ರಿ ನಿಷೇಧ, ಹೆಣ್ಮಕ್ಳುಗಳು ರಾತ್ರಿ ಫೋನ್ ಮಾಡಿ ನನ್ನ ಗಂಡ ಸಾಲ ಮಾಡ್ಕೊಂಡು ಲಾಟ್ರಿ ಆಡಿ ಹಿಂಗೆ ಆಗ್ತಾವನೆ ಅಂದ್ರೆ ಆ ಲಾಟ್ರಿ ನಿಷೇಧ ಮಾಡಿದ್ರು. ನನ್ನ ಗಂಡ ಬಂದು ಹೊಡಿತಾನೆ, ಹಿಂಗೆ ಕುಡಿದು ಬಂದು ಹೊಡಿತಾನೆ ಅಂದ್ರೆ ಸಾರಾಯಿನ ನಿಷೇಧ ಮಾಡಿದ್ರು. ಇವ್ರೇನ್ ಮಾಡ್ತಾ ಇದ್ದಾರೆ? ಬೀದಿ ಬೀದಿ ಗಲ್ ಗಲ್ಲಿಗೆ ಒಂದು CL7 ಕೊಟ್ಟು ಕೊಟ್ಟು ದುಡ್ಡು ಮಾಡ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಿ. ನೀವು ನೋಡ್ತಾ ಇದ್ದೀರಿ ಇವತ್ತು ಅವ್ರ ಕಿತ್ತಾಟ ನೋಡ್ತಾ ಇದ್ದೀರಿ. ಅಧಿಕಾರಿಗಳು ಅವ್ರ ಮಾತು ಕೇಳ್ತಾ ಇಲ್ಲ. ಪೊಲೀಸ್ ಸ್ಟೇಷನ್ಗಳು ಕಾಂಗ್ರೆಸ್ ಕಚೇರಿಗಳಾಗೋಗವೆ.
ಪೊಲೀಸ್ ಸ್ಟೇಷನ್ಗಳಂತೂ ಬೇರೆ ಪಕ್ಷದವರು ಅರ್ಜಿ ಹಿಡ್ಕೊಂಡು ಹೋಗಂಗೇ ಇಲ್ಲ ಸ್ಟೇಷನ್ಗೆ. ಆಗ್ಲೇ ಫೋನ್ ಮಾಡ್ತಾರೆ, ಸಾರ್ ಒಂದು ಕಂಪ್ಲೇಂಟ್ ಬಂದೈತೆ ಸಾರ್, ಏನು ಮಾಡ್ಲಾ ಬೇಡವೋ ಅಂತಾರೆ. ಈ ಪರಿಸ್ಥಿತಿ ಭದ್ರಾವತಿ ಒಂದೇ ಅಲ್ಲ, ನಾಗಮಂಗಲದಲ್ಲೂ ಅದೇ ಇದೆ, ಮಂಡ್ಯದಲ್ಲೂ ಅದೇ ಇದೆ. ಆದ್ರೆ ನಾವು ಅದನ್ನ ಮೆಟ್ಟಿ ನಿಲ್ಬೇಕಾಗ್ತದೆ. ಜನಗಳು ಎಲ್ಲವನ್ನು ಯೋಚನೆ ಮಾಡ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ. ಅಧಿಕಾರದಲ್ಲಿದ್ದಂಥವನು ತಲೆ ತಗ್ಸಿ ತಲೆ ಬಗ್ಸಿ ನಡಿಲಿಲ್ಲ ಅಂದ್ರೆ ಅವನ ತಲೆ ಸಮೇತ ಎತ್ತಾಗ್ತಕ್ಕಂಥದ್ದು ಜನತೆ ಕೈಲಿರ್ತದೆ. 5/28ಕ್ಕೆ ಬರ್ತದೆ. ಸಹೋದರಿ ಶಾರದಾ ಅಪ್ಪಾಜಿಗೌಡರಿಗೆ ತಾವೆಲ್ಲವನ್ನ ಅವಕಾಶ ಮಾಡಿಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ತಮಗೆಲ್ಲ ಹೇಳ್ತಾ, nikhil kumaraswamy ಅವರು ಬಂದಿರತಕ್ಕಂಥದ್ದು ತಮಗೆ ಗೊತ್ತಿದೆ. ಇವತ್ತು ನೀವು ಇಲ್ಲಿ ನಡೀತಾ ಇರ್ತಕ್ಕಂಥ ದುರಾಡಳಿತಕ್ಕೆ ಉತ್ತರವನ್ನು ಯಾವ ರೀತಿ ಕೊಡಬೇಕು, ಯಾವ ರೀತಿ ಕೊಡಬೇಕು ಅಂತಕ್ಕಂಥದ್ದನ್ನ ಅಂದ್ರೆ, ಇವತ್ತು ಅಲ್ಲೊಂದು ಫೋನ್ ನಂಬರ್ನ ನಿಮ್ಗೆ ಹಾಕಿದ್ದಾರೆ. 9964 ಅಲ್ಲ, 996400 2028 2028 ಮುಂದಿನ ಚುನಾವಣೆ ಅಂತಕ್ಕಂಥದ್ದನ್ನ nikhil kumaraswamy ಕೊನೆ ನಂಬರ್ ತೆಗೆದುಕೊಂಡಿರ್ತಕ್ಕಂಥದ್ದು. ಈ ಕ್ಷಣದಲ್ಲೇ ಮಾಡಿ ಒಂದು 10,000 ರಿಂದ 20,000 ನೀವು ಮಿಸ್ ಕಾಲ್ ಕೊಟ್ಟು ನೋಂದಣಿಯನ್ನು ಮಾಡಿಕೊಂಡ್ರೆ ಅಲ್ಲಿ ಯಾರು ದುರಾಂಕದಲ್ಲಿ ಮೆರಿತಾ ಇದ್ದಾರೆ ಅವರು ತಲುಪ್ತದೆ. ಇರಪ್ಪ, ಯಾಕೋ ಇಲ್ಲಿ ಮೆಂಬರ್ಶಿಪ್ ಇಷ್ಟೊಂದು ಆಯ್ತಾ ಇದೆ ಭದ್ರಾವತಿಲಿ ಅಂತದೆ. ತಗೊಳ್ಳಿ ಫೋನ್, ಯಾರು ಮಾಡಿದ ಈಗಲೇ ಮಿಸ್ ಕಾಲ್ ಕೊಡಿ. ಮಿಸ್ ಕಾಲ್ ಕೊಟ್ಟು ತತ್ಕ್ಷಣದಿಂದ ಸದಸ್ಯರಾಗಿ ಈ ಪಕ್ಷವನ್ನು ಬೆಳೆಸಿ ಪ್ರಾದೇಶಿಕ ಪಕ್ಷವನ್ನು ಉಳಿಸ್ಕೊಳ್ತಕ್ಕಂಥದ್ದು ಸುಲಭ ಅಲ್ಲ. ಈ ಜಿಲ್ಲೆಯವರೇ 3-4 ಜನ ಪ್ರಾದೇಶಿಕ ಪಕ್ಷ ಕಟ್ಟಿದ್ರು ಉಳಿಸ್ಕೊಳಕ್ಕಾಗ್ಲಿಲ್ಲ. ಆದ್ರೆ ಇದು ದೇವೇಗೌಡ ಹಾಕಿರ್ತಕ್ಕಂಥ ಭದ್ರ ಬುನಾದಿಯ ಪಕ್ಷ. ಕಾರ್ಯಕರ್ತರೇ ನಮ್ಮ ಜೀವಾಳ, ಕಾರ್ಯಕರ್ತರೇ ನಮ್ಮ ಶಕ್ತಿ, ಕಾರ್ಯಕರ್ತರೇ ನಮ್ಮ ಪಕ್ಷ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ತೀವಿ. ಇಲ್ಲಿ ಯಾರು ನಾಯಕರಿಲ್ಲ, ಕಾರ್ಯಕರ್ತರುಗಳೇ ನಮ್ಮ ಬಾಸ್ಗಳು ಅಂತಕ್ಕಂಥದ್ದನ್ನ ನಾವೆಲ್ಲ ಅರ್ಥ ಮಾಡ್ಕೊಂಡಿದೀವಿ. ನಿಮ್ಗೆ ಮತ್ತೊಮ್ಮೆ ಮಗದೊಮ್ಮೆ ಕೈ ಮುಗಿದು ಕೇಳ್ಕೊಳ್ತೀನಿ, ಮುಂದಿನ ಬಾರಿ ನೀವು ಸೋತಿರ್ತಕ್ಕಂಥದ್ದು ಕೇವಲ 1000 ಚಿಲ್ಲರೆ ಓಟಲ್ಲೇನೋ, 1000 ಚಿಲ್ಲರೆ ಇರಬೇಕು, 1125, ಒಂದು 600 ಓಟ್ನ ನೀವು ದಯಮಾಡಿ ಮನಸ್ಸು ಮಾಡಿ ಅವತ್ತು ಏನು ಅಪ್ಪಾಜಿಗೌಡರಿಂದ ಸವಲತ್ತನ್ನ ತೆಗೆದುಕೊಂಡಿದ್ರು, ಯಾರು ಅಪ್ಪಾಜಿಗೌಡರು ರೈಟ್, ಅವರು 4-5 ಜನ ಕೈ ಕೊಡದೆ ಹೋಗಿದ್ರೆ ಅಕ್ಕ ಒಂದು 10-15 ಸಾವಿರ ಗೆದ್ದಿರೋರು. ಆಗ ಆ ಪಾಪ ಪ್ರಜ್ಞೆ ಅವರು ಕಾಡ್ತಾ ಇರ್ತದೆ. ಅವರು ಸಹ ಈ ಸರಿ ಅಕ್ಕನಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ ಅಂತಕ್ಕಂಥ ಈ ಸಂದರ್ಭ ತಮಗೆಲ್ಲ ಹೇಳ್ತಾ, ತಾವೆಲ್ಲ ಒಗ್ಗಟ್ಟಾಗಿ nikhil kumaraswamy ಯನ್ನ ಬೆಂಬಲಿಸಬೇಕು. ಅವರ ಬೆನ್ನೆಲುಬಿಗೆ ಮುಂದಿನ ಭವಿಷ್ಯ ಅವರಿಗೆ ನೀವು ಬೆನ್ನೆಲುಬಾಗಿ ನಾವು ನೀವೆಲ್ಲ ನಿಂತು ಈ ರಾಜ್ಯದಲ್ಲಿ ಅವರ ಅತಿ ಉನ್ನತ ಸ್ಥಾನದಲ್ಲಿ ನೋಡ್ತಕ್ಕಂಥ ಕೆಲಸ ಮಾಡೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾನೆ. ಜೈ JDS.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.